Ballariಯಲ್ಲಿ ಕೊರೋನಾ ಸೋಂಕು ಆತಂಕವನ್ನ ಸೃಷ್ಟಿ ಮಾಡಿದೆ. ಯಾಕೆಂದ್ರೆ ಅಲ್ಲಿ 100 ಜನರಿಗೆ ಟೆಸ್ಟ್ ಮಾಡಿದ್ರೆ 62 ಮಂದಿಗೆ ಸೋಂಕು ಕಾಣಿಸ್ಕೊಳ್ತಾ ಇದೆ. 62 ಮಂದಿ 100 ಜನರಿಗೆ ಟೆಸ್ಟ್ ಮಾಡಿದ್ರೆ 62% ಅಷ್ಟು ಪಾಸಿಟಿವಿಟಿ ರೇಟ್ ಇದ್ದಂಗೆ ಆಗುತ್ತೆ. ಈ ರೀತಿಯಾಗಿ ಪ್ರಕರಣಗಳು ದಾಖಲಾಗ್ತಾ ಹೋದ್ರೆ ಜಿಲ್ಲಾಡಳಿತ ನೀಡಿದಂತ ಮಾಹಿತಿಯಲ್ಲಿ ಬೆಚ್ಚಿ ಬೀಳಿಸುವಂತ ಅಂಶ ಇದು. ನಿನ್ನೆ 3894 ಜನರಿಗೆ ಟೆಸ್ಟ್ ಅನ್ನ ಮಾಡಲಾಗಿದೆ. ಅದರಲ್ಲಿ 2421 ಮಂದಿಗೆ ಪಾಸಿಟಿವ್ ಬಂದಿದೆ. ಅಂದ್ರೆ 1000 ಜನಕ್ಕೆ ಹತ್ತತ್ರ 6010 ಜನಕ್ಕೆ ಕೊರೋನಾ ಬಂದಂತ ಆಗ್ತಾ ಇದೆ. 1000 ಜನರಲ್ಲಿ 600 ಜನಕ್ಕೆ ಹತ್ತತ್ರ ಕೊರೋನಾ ಪಾಸಿಟಿವ್ ಬಂದಂಗೆ ಆಗ್ತಾ ಇರುವಂತದ್ದು. ಈ ಹಿಂದೆ ಕೇವಲ 10% ಇಂದ 15% ಬರ್ತಾ ಇತ್ತು ಕೊರೋನಾ. ಅಂದ್ರೆ 100 ಜನರಲ್ಲಿ 10ರಿಂದ 15 ಜನಕ್ಕೆ ಬರ್ತಾ ಇತ್ತು ಕೊರೋನಾ. ಬಟ್ ಈಗ ಕಂಪ್ಲೀಟ್ಲಿ ಪರಿಸ್ಥಿತಿ ಬದಲಾಗಿ ಕೊರೋನಾ ಪ್ರಕರಣಗಳು ಜಾಸ್ತಿ ಆಗ್ತಾ ಇರುವಂತದ್ದು. 100 ಜನರಲ್ಲಿ 62 ಜನಕ್ಕೆ ಕೊರೋನಾ ಬರ್ತಾ ಇರುವಂತ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತಕ್ಕೆ ಟೆನ್ಷನ್ ಮನೆ ಮಾಡಿದೆ. ಕೊಪ್ಪಳದ ಗಂಗಾವತಿಯಲ್ಲಿ ಆಕ್ಸಿಜನ್ ಸಿಗದೆ ವ್ಯಕ್ತಿ ಸಾವನ್ನಪ್ಪಿದ್ದಾರೆ. ಇದರಿಂದ ರೊಚ್ಚಿಗೆದ್ದಂತ ಸಂಬಂಧಿಕರಿಂದ ಆಸ್ಪತ್ರೆಗೆ ನುಗ್ಗಿ ಗಲಾಟೆಯನ್ನ ಮಾಡಲಾಗಿದೆ. ಉಸಿರಾಟದ ಸಮಸ್ಯೆಯಿಂದ ಬಳಲ್ತಾ ಇದ್ರು ಹನುಮಂತಪ್ಪ ಎಂಬುವರು ಸಾವನ್ನಪ್ಪಿದ್ದಾರೆ. ಆನೆಗೊಂದಿಯ ಗ್ರಾಮದ ಹನುಮಂತಪ್ಪ ನಾಯಕ, 50 ವರ್ಷ ಆ ವ್ಯಕ್ತಿ ಸಾವನ್ನಪ್ಪಿರುವಂತದ್ದು. ಉಸಿರಾಟದ ಸಮಸ್ಯೆಯಿಂದ ಬಳಲ್ತಾ ಇದ್ರು ಹನುಮಂತಪ್ಪ. ಚಿಕಿತ್ಸೆಗಾಗಿ ಗಂಗಾವತಿ ಆಸ್ಪತ್ರೆಗೆ ಕರೆದುಕೊಂಡು ಬಂದಿದ್ರು. ಅವರ ಸಂಬಂಧಿಕರು ಮಾರ್ಗ ಮಧ್ಯನೇ ಸಾವನ್ನಪ್ಪಿದ್ದಾರೆ. ಹನುಮಂತಪ್ಪ ವೈದ್ಯರ ಮೇಲೆ ನಿರ್ಲಕ್ಷ್ಯ ಆರೋಪ, ಗ್ರಾಮಸ್ಥರು ಗಲಾಟೆಯನ್ನ ಮಾಡಿ. ಮಾರ್ಗ ಮಧ್ಯೆ ಸತ್ರೆ ವೈದ್ಯರ ನಿರ್ಲಕ್ಷ್ಯ ಹೆಂಗಾಗತ್ತಪ್ಪ ಇಲ್ಲಿ? ಮಾರ್ಗ ಮಧ್ಯೆ ಸಾವನ್ನಪ್ಪಿರೋದಂತೆ ಹನುಮಂತಪ್ಪ, ಆದ್ರೆ ವೈದ್ಯರ ಮೇಲೆ ನಿರ್ಲಕ್ಷ್ಯ ಆರೋಪ ಮಾಡಿ ಗ್ರಾಮಸ್ಥರು ಗಲಾಟೆಯನ್ನ ಮಾಡಿದ್ದಾರೆ. ಚಾಮರಾಜನಗರದಲ್ಲಿ ಯಾವ್ಯಾವ ರೀತಿಯಾಗಿ ಪರಿಸ್ಥಿತಿ ನಿರ್ಮಾಣವಾಗಿದೆ ಅಂತ ನಿಮಗೂ ಕೂಡ ಗೊತ್ತಿದೆ. ಯಾಕೆಂದ್ರೆ ಆಕ್ಸಿಜನ್ ದುರಂತ ಆದ್ಮೇಲಂತೂ ಅಲ್ಲಿ ಹೇಗಿದೆ ಪರಿಸ್ಥಿತಿ ವಾಸ್ತವ ಅನ್ನೋದನ್ನ ತೋರಿಸ್ತಾನೆ ಇದ್ವಿ. ಹಳ್ಳಿ ಹಳ್ಳಿಗಳಲ್ಲೂ ಕೂಡ ವ್ಯಾಪಿಸ್ತಾನೇ ಹೋಗ್ತಾ ಇದೆ ಕೊರೋನಾ. ಬರೀ ಚಾಮರಾಜನಗರ ಅಂತ ಅಲ್ಲ, ಪ್ರತಿ ಒಂದು ಜಿಲ್ಲೆಯಲ್ಲೂ ಕೂಡ ಇದೇ ರೀತಿಯಾಗೇ ಇದೆ ಪರಿಸ್ಥಿತಿ. ಇನ್ನ ಚಾಮರಾಜನಗರ ಜಿಲ್ಲೆಯ ಹೆಗ್ಗೋಟಾರ ಗ್ರಾಮದಲ್ಲಿ ಕೊರೋನಾ ಕಾಣಿಸಿಕೊಂಡಿದೆ. ಹೆಗ್ಗೋಟಾರ ಗ್ರಾಮದಲ್ಲಿ 60ಕ್ಕೂ ಹೆಚ್ಚು ಜನ ಸೋಂಕಿತರಿದ್ದಾರೆ. ಈ ಸೋಂಕಿತರ ಮನೆ ಬಾಗಿಲಿಗೆ ಪಡಿತರವನ್ನ ವಿತರಣೆ ಮಾಡಲಾಗಿದೆ. ಆಶಾ ಕಾರ್ಯಕರ್ತೆಯರು ಸಹಾಯದಿಂದ ಪಡಿತರವನ್ನ ವಿತರಣೆ ಮಾಡಲಾಗಿರುವಂಥದ್ದು. ಇತರರಿಗೆ ಸೋಂಕು ಹಬ್ಬದಂತೆ ಅಧಿಕಾರಿಗಳು ಈ ರೀತಿಯಾಗಿ ಕ್ರಮವನ್ನ ಕೈಗೊಂಡಿದ್ದಾರೆ. ಇದೇ ಬೇಕಾಗಿರುವಂಥದ್ದು. ಆಕ್ಚುಲಿ ನಾವು ಆಗ್ಲೇ ballariಲಿ ಒಂದು ಗ್ರಾಮವನ್ನ ನೋಡ್ತಾ ಇದ್ವಲ್ಲ, ಅಲ್ಲಿ ಈ ರೀತಿಯ ಕೆಲಸ ಆಗ್ಬೇಕಾಗಿತ್ತು. ಆದ್ರೆ ಅಲ್ಲಿನ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಜನಪ್ರತಿನಿಧಿಗಳ ಬೇಜವಾಬ್ದಾರಿ ನಿರ್ಲಕ್ಷ್ಯದಿಂದ ಸೋಂಕಿತರೇ ಬಂದು ನೀರನ್ನ ತಗೊಂಡೋಗೋದು, ಅಲ್ಲಿರುವಂತ ಅಂಗಡಿಗಳು ಓಪನ್ ಆದಂತ ಸಂದರ್ಭದಲ್ಲಿ ಸಾಮಗ್ರಿಗಳನ್ನ ತಗೊಂಡೋಗುವಂತ ಕೆಲಸ ಆಗ್ತಾ ಇತ್ತು. ಬಟ್ ಇಲ್ಲಿ ಆ ಒಂದು ಎಡವಟ್ಟನ್ನ ಮಾಡಿಲ್ಲ. ಅಲ್ಲಿರುವಂತ ಆಶಾ ಕಾರ್ಯಕರ್ತೆಯರ ಸಹಾಯದಿಂದ ಅಲ್ಲಿ ಸೋಂಕು ಬಂದಿರುವಂತವರ ಮನೆಗಳಿಗೆ ಈ ಫುಡ್ ಕಿಟ್ಗಳನ್ನ ಕೊಡ್ಲಾಗ್ತಾ ಇದೆ. ಅವರಿಗೆ ಯಾವ್ಯಾವ ರೀತಿಯಾಗಿ ಸಹಾಯ ಬೇಕು ಆ ಸಹಾಯವನ್ನ ಮಾಡ್ಲಾಗ್ತಾ ಇದೆ.